Hello, question. which of the following statements with regard to recommendation of 15th finance commission of india are correct? first statement, it has recommended the grants of rupees 4800 crores from the year 2022-23 the, to the year 2025-26 for incentivizing states to enhance educational outcomes. Second statement 45% of the net proceeds of the union taxes are to be shared with the state. Third statement 45,000 crores are to be kept as a performance based incentive for all states for carrying out agricultural reforms. Statement 4 It reintroduced tax effort criteria to reward fiscal uh, performance. Select the correct answer using the code given below. ಸೊ ಇದು ಬಂದ್ಬಿಟ್ಟು ಫಿಫ್ಟೀಂತ್ ಫೈನಾನ್ಸ್ ಕಮಿಷನ್ ಭಾಳ ಜನರಿಗೆ ಇದು ಈಸಿ ಆನ್ಸರ್ ಈಸಿ ಕ್ವಶನ್ ಆಗುತ್ತೆ ಕೆಲವು ಜನರಿಗೆ ಇದು ಟಫ್ ಕ್ವಶನ್ ಆಗುತ್ತೆ ಯಾಕಂದರೆ ನಂಬರ್ಸ್ ನೆನ್ಪಿಟ್ಕೊಳ್ಳೋದು ಅಷ್ಟು ಈಸಿ ಅಲ್ಲ ಬಟ್ ಇದರಲ್ಲಿ ಒಂದು ಕ್ಯಾಚ್ ಇದೆ ಇದರಲ್ಲಿ ಬಂದ್ಬಿಟ್ಟು ಸೆಕೆಂಡ್ ಸ್ಟೇಟ್ಮೆಂಟ್ ನೋಡಿದ್ರೆ ಫೋರ್ಟಿ ಫೈವ್ ಪರ್ಸೆಂಟ್ ಆಫ್ ದಿ ನೆಟ್ ಪ್ರೊಸೀಡ್ಸ್ ಆಫ್ ದಿ ಯೂನಿಯನ್ ಟ್ಯಾಕ್ಸಸ್ ಆರ್ ಟು ಬಿ ಶೇರ್ಡ್ ವಿತ್ ದ ಸ್ಟೇಟ್ ಸೊ ಏನಾಗಿತ್ತು ಅಂತ ಹೇಳಿದ್ರೆ ಜಮ್ಮು ಆ್ಯಂಡ್ ಕಾಶ್ಮೀರನ್ನ ಯೂನಿಯನ್ ಟೆರಿಟರಿ ಲದಾಖ್ ಮತ್ತು ಜಮ್ಮು ಆ್ಯಂಡ್ ಕಾಶ್ಮೀರ್ ಯೂನಿಯನ್ ಟೆರಿಟರಿ ಆದಾಗ ಏನಾಗಿತ್ತಂತ ಹೇಳಿದ್ರೆ ಇಲ್ಲಿ ಒಂದು ನಾವು ಪಿ ಐ ಬಿ ರಿಪೋರ್ಟಲ್ಲಿ ಫೆಬ್ರವರಿ ಟ್ವೆಂಟಿ ಟ್ವೆಂಟಿ ಒನ್ ಆ ರಿಪೋರ್ಟಲ್ಲಿ ನೋಡಿದ್ರೆ ಇನ್ ಆರ್ಡರ್ ಟು ಮೆಂಟೇನ್ ಪ್ರೊಡಿಕ್ಟಿಬಿಲಿಟಿ ಆ್ಯಂಡ್ ಸ್ಟೆಬಿಲಿಟಿ ಆಫ್ ರಿಸೋರ್ಸಸ್ ಎಸ್ಪೆಷಲಿ ಡ್ಯೂರಿಂಗ್ ಪ್ಯಾಂಡಮಿಕ್ ದ ಫಿಫ್ಟೀನ್ ಫೈನಾನ್ಸ್ ಕಮಿಷನ್ ರೆಕಮೆಂಡೆಡ್ ಮೇಂಟೈನಿಂಗ್ ದ ವರ್ಟಿಕಲ್ ರೆವಲ್ಯೂಷನ್ ಆಫ್ ಫೋರ್ಟಿ ಒನ್ ಪರ್ಸೆಂಟ್ ಸೇಮ್ ಆ್ಯಸ್ ಇನ್ ಅವರ್ ರಿಪೋರ್ಟ್ ಇನ್ ಟ್ವೆಂಟಿ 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 ಒನ್ ಇಟ್ ಇಸ್ ದ ಸೇಮ್ ಲೆವೆಲ್ ಆಫ್ ಫಾರ್ಟಿ ಟೂ ಪರ್ಸೆಂಟ್ ಬಟ್ ಹೌ ವರ್ ಇಟ್ ಹ್ಯಾಸ್ ಮೀಡ್ ರಿಕ್ವೈಯರ್ಡ್ ಅಡ್ಜಸ್ಟ್ಮೆಂಟ್ ಅಬೌಟ್ ಒನ್ ಪರ್ಸೆಂಟ್ ಟು ದ ಚೇಂಜ್ಡ್ ಸೇಟಸ್ ಆಫ್ ದ ಹೆಟ್ ವ್ಯಾಲ್ ಸ್ಟೇಟ್ ಆಫ್ ಜಮ್ಮು ಆ್ಯಂಡ್ ಕಾಶ್ಮೀರ್ ಇಂಟು ನ್ಯೂ ಯೂನಿಯನ್ ಟೆರೆಟರಿ ಆಫ್ ಲದಾಕ್ ಆ್ಯಂಡ್ ಜಮ್ಮು ಕಾಶ್ಮೀರ ಸೊ ನಲವತ್ತ ಎರಡು ಪರ್ಸೆಂಟ್ ಅದನ್ನು ನಲವತ್ತೊಂದು ಪರ್ಸೆಂಟ್ ಮಾಡಿದ್ರು ಯೂನಿಯನ್ ಟೆರಿಟರಿ ಲದಾಕ್ ಮತ್ತು ಜಮ್ಮು ಆ್ಯಂಡ್ ಕಾಶ್ಮೀರ ಇದು ನಮಗೆ ಈ ನ್ಯೂಸ್ಗೆ ನಾವು ಕೇಳಿರ್ತೀವಿ ಸೊ ನಾವು ಯೂನಿಯನ್ ಟೆರಿಟರಿ ಆದಾಗ ಅದಕ್ಕೆ ಫೈನಾನ್ಷಿಯಲ್ ಇಂಪ್ಲಿಕೇಶನ್ ಏನು ಪೊಲಿಟಿಕಲ್ ಇಂಪ್ಲಿಕೇಶನ್ ಏನು ಸೋಶಿಯಲ್ ಇಂಪ್ಲಿಕೇಶನ್ಸ್ ಏನು ಇದೆಲ್ಲ ತಿಳ್ಕೊಬೇಕಾದ್ರೆ ಈ ಪಾಯಿಂಟ್ ನಮಗೆ ಇದು ಇಂಪಾರ್ಟೆಂಟ್ ಪಾಯಿಂಟ್ ಆಗುತ್ತೆ ಈ ಪಾಯಿಂಟ್ ಮೇನ್ಸಲ್ಲೂ ಕೂಡ ಬಹಳ ಇಂಪಾರ್ಟೆಂಟ್ ಆಗುತ್ತೆ ಸೊ ಅದರಿಂದ ಇಲ್ಲಿ ನಾವು ವಾಪಸ್ಸು ಕ್ವಶನಿಗೆ ಹೋದರೆ ಇಲ್ಲಿ ಫೋರ್ಟಿ ಫೈವ್ ಪರ್ಸೆಂಟ್ ತಪ್ಪಾಗುತ್ತೆ ಸೊ ಟೂ ತಪ್ಪಿದ್ದು ಕೂಡಲೇ ಆನ್ಸರ್ ಬಂದುಬಿಟ್ಟು ಸಿ ಆಗುತ್ತೆ ಒನ್ ತ್ರೀ ಆ್ಯಂಡ್ ಫೋರ್ ಸರಿ ಹಾಗಾದರೆ ನೆಕ್ಸ್ಟ್ ಕ್ವೆಶನ್ನ ನಾಳೆ ನೋಡೋಣ ಥ್ಯಾಂಕ್ ಯು